Please ma'am, please.
Wow, ಎಷ್ಟೊಂದ್ ಜನ ಮೀಡಿಯಾದವ್ರು ಬಂದಿದ್ದಾರೆ. ಚಾನೆಲ್ ಹೆಸರುಗಳಿಗೆ ನಂಗೆ ಗೊತ್ತಿಲ್ಲ. So many. ಎಲ್ರಿಗೂ ನಮಸ್ಕಾರ. I am very happy to be here. Raju James Bond, I heard about first time. Wow, ಎಷ್ಟೊಂದ್ ಜನ ಮೀಡಿಯಾದವ್ರು ಬಂದಿದ್ದಾರೆ. ಚಾನೆಲ್ ಹೆಸರುಗಳಿಗೆ ನಂಗೆ ಗೊತ್ತಿಲ್ಲ. So many. ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರು ನೋಡಿ ತುಂಬಾನೇ ಸಂತೋಷ ಆಯ್ತು. ಆ ಮನು ಮತ್ತೆ ಮೋ- ಮೋಕ್ಷೇಂದ್ರ ಇಬ್ರು ಅದೇ ತರ ಇದ್ದೀರಾ. ನೀವು ನನಗೆ ಹೇಳ್ತಾ ಇದ್ದೀರಾ, you both look exactly the same. ಎಲ್ಲಿ ನಾಗೇಶ್ ಅವರು ಬರ್ಲಿಲ್ಲ? ನೋ, ಬರ್ತಿಲ್ವಾ? Stop. Okay, anyway, I am very happy to be here. Raju James Bond, I heard about first time. Raju James Bond, I heard about First Rank Raju, correct? ಅದ್ ನಿಮ್ ಮೊದಲನೇ ಸಿನಿಮಾನ? Okay, I know that was a hit, no? So I wish you all the best. Guru, Mridula, Kiran ಅವರೇ ಮತ್ತೆ ಮಂಜು ಅವರೇ ಅಂಡ್ ಟು ದೀಪಕ್, ನೀವು ಮಂಡ್ಯದವರು, so extra extra special wishes to you. ಒಳ್ಳೇದಾಗ್ಲಿ. And I try and watch the film when I can. I wish you all the very best. Song ತುಂಬಾ ಚೆನ್ನಾಗಿ ಬಂದಿದೆ. And I must congratulate you, Joshi ಅವರಲ್ಲ, cinematography is very good.
Kashi ಇದೆಯಲ್ಲ, ಬಾಯಲ್ಲಿ ಒಂದು ನಿಮಿಷ.
You shot in the U K? ಚೆನ್ನಾಗಿ ಬಂದಿದೆ. So thank you. Sorry, I didn't know late ಆಯ್ತು ಅಂತ ಇವೆಂಟು, ಸೊ I apologise. ನನಗೆ ಈ ಸಿನಿಮಾ ಜ್ಞಾಪಕ ಬಂತು ಲೇಟ್ ಆಗಿ ಬಂದಿದ್ದಕ್ಕೆ. What Jotegaara, I remember that. ಅದ್ ಜ್ಞಾಪಕ ಬಂತು ನನಗೆ. Anyway, thank you so much for inviting me and I wish you all the very best. Thank you.
ಒಂದೇ ಒಂದ್ ಸೆಕೆಂಡ್. ಪ್ರತಿಯೊಬ್ಬ ಹೀರೋನು ಇನ್ನೊಬ್ಬ ಹೀರೋ ಫ್ಯಾನ್ ಅಂತ ಒಂದು ಡೈಲಾಗ್ ಇದೆ ಮ್ಯಾಮ್. ಆದ್ರೆ ರಾಜು ಜೇಮ್ಸ್ ಬಾಂಡ್ ಸಿನಿಮಾದ ನಮ್ಮ ಹೀರೋ ಗುರುನಂದನ್ ಅವರು ನಿಮ್ಮ ಅಪ್ಪಟ ಅಭಿಮಾನಿ. ಅವ್ರ ಕಡೆಯಿಂದ ನಿಮ್ಗೊಂದು ಸರ್ಪ್ರೈಸ್ ಇದೆ.
ಏನ್ ಸರ್ಪ್ರೈಸ್ ಇದೆ? ನನ್ಗೆ ಗೊತ್ತಿಲ್ಲ. Thank you so much madam ಬಂದಿದ್ದಕ್ಕೆ. ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೆ ಎಲ್ಲ ನನ್ನ ಸ್ನೇಹಿತರಿಗೆ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಧನ್ಯವಾದಗಳು ಮೇಡಮ್. ನಿಮ್ ಫಸ್ಟ್ ಫಿಲ್ಮ್ ಇಂದ ನಾನು ದೊಡ್ಡ ಅಭಿಮಾನಿ. ಯಾರಾದ್ರೂ ಕೇಳಿದ್ರೆ ನಿಮ್ಮ ಹೀರೋಯಿನ್ ಯಾರು ಅಂದ್ರೆ, ನಿಮ್ ಬೆಸ್ಟ್ ಹೀರೋಯಿನ್ ಯಾರು ಅಂತ ರಮ್ಯಾ ಅಂತಾನೆ ಹೇಳೋದು. ಇವತ್ತು ನನ್ನ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ರಾಜು ಪ್ರೀ ರಿಲೀಸ್ ಇವೆಂಟ್ಗೆ, ಧನ್ಯವಾದಗಳು. Thank you so much. ಏನದು?
Thank you.
ಮ್ಯಾಮ್, ಎಲ್ರಿಗೂ ಕ್ಯೂರಿಯಾಸಿಟಿ ಅದ್ರೊಳಗೆ ಏನಿದೆ ಅಂತ ಎಲ್ರ ಮುಂದೆ ಓಪನ್ ಮಾಡಬಹುದಾ ಗುರು? ಸರ್ಪ್ರೈಸ್. ಒಂದ್ ಚೇರ್ ಕೊಡಿ ಸ್ಟೇಜ್ ಮೇಲೆ ಇಲ್ಲಿ, ಅಥವಾ ಒಂದ್ ಚಿಕ್ಕ ಟೇಬಲ್ ಏನಾದಿದ್ರೆ. ವಾವ್, ವೆರಿ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ. ಒಂದು ಚೇರ್ ಕೊಡಿ. ರಾಜು ಜೇಮ್ಸ್ ಬಾಂಡ್ ಸಿನಿಮಾದ ಚಿತ್ರದ ನಾಯಕ ನಟಿ ಮೃದುಲಾ ಅವ್ರ ಕಡೆಯಿಂದ ರಮ್ಯಾ ಮ್ಯಾಮ್ಗೆ ಗೌರವ ಸಮರ್ಪಣೆ.
Ma'am, I am a big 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 fan of you and ನನ್ನ ಮೊದಲೇ ಮೂವಿಗೆ ನೀವು ಇಲ್ಲಿ ಬಂದು you are supporting all the team and me. Thank you so much, ma'am. Thank you, thank you. Big inspiration for me. I am here because of you. Thank you. <laughs> And as a Sandalwood queen, I want you to have this.
ಬೇಕಾದ್ರೆ ತೆಗ್ಸಿ ಮತ್ತೆ ನೋಡ್ಬೋದು.
ಸರ್, ಯಾವ್ದಾದ್ರು ತೆಗಿತಾರೆ ಸರ್ ಅದು ಆ, ಇದು ರೈಲ್ವೆ ರೈಲ್ವೆ ವೀಕ್ ಸೆಲೆಬ್ರೇಷನ್ ಇದೆಯಲ್ಲ, ಅದು ಹೋಗ್ಲೇಬೇಕಂತೆ ಸರ್. ಅದೇ ಅಲ್ಲ ಅಲ್ಲ ಹೇಳ್ತೀನಿ.
ಆಯ್ತೇನಪ್ಪ, ಸಮಾಧಾನನಾ? ಈಗಾದ್ರೂ ಸ್ವಲ್ಪ
ಹಾಂ ಸರ್.
ನವೆಂಬರ್ ಅಲ್ಲಿ
ಒಂದು ಸಾರಿ ಒಂದು ಒಂದು ಅವರ್ ಒಂದು ಟೈಮ್ ನಿಲ್ಲಿಸಿಲ್ಲ ಅಂದ್ರೆ ನೋಡಿ ಸರ್, ಹಿಂಗಾಗುತ್ತೆ. ಒಂದು ಹೋಯ್ತಾ ಇದ್ರೆ ಇಲ್ಲಿಂದ ಮುಂದಕ್ಕೆ ತಗೊಂಡ ಇದು ಮಾಡ್ಕೊಂಡು ತಗೊಂಡು ಲೋಕಲ್.
ರಮ್ಯಾ ಮ್ಯಾಮ್, ಗಿಫ್ಟ್ಗಳ ಬಗ್ಗೆ ಒಂದೆರಡು ಮಾತು. ರಮ್ಯಾ ಮ್ಯಾಮ್, ಹೇಗೆ ಅನಿಸ್ತು? ಎಲ್ಲಾ ಗಿಫ್ಟ್ಸ್ ಇಷ್ಟ ಆಯ್ತಾ?
ಫಸ್ಟ್ ಆಫ್ ಆಲ್ ಬೇಕಿರ್ಲಿಲ್ಲ, ನಾನು ಹಾಗೆ ಬರ್ತಾ ಇದೆ ಫಂಕ್ಷನ್ಗೆ. But thank you so much. The gifts are very thoughtful. ನಿಮಗೆ ಗೊತ್ತಿರ್ಲಿಲ್ಲ ಬಿಡಿ, ಅವರೇ ತಗೊಂಡ್ಬಂದ್ರು, ನೀವು ಬರೀ ಕೊಟ್ಟಿದ್ದು. But thanks to you, very thoughtful. But yeah, ಇವಾಗ ನನ್ನ ಕಡೆಯಿಂದ ನಾನು ಏನ್ ಕೊಡ್ಲಿ?
ನಿಮ್ಮ best wishes.
Best wishes. Yeah, okay, thank you, thank you so much.
Raju James Bond cinema team stage ಮೇಲೆ ಬಂದ್ರೆ ರಮ್ಯಾ ಮ್ಯಾಮ್ ಜೊತೆ ಒಂದು ಗ್ರೂಪ್ ಫೋಟೋ ತಗೊಳ್ಬಹುದು please. Raju James Bond cinema team please ವೇದಿಕೆಗೆ ಬನ್ನಿ.
Rashmi. Rashmi.